ಹಾಯ್, ಹಲೋ, ನಮಸ್ತೆ, welcome back to Nice Academy classes. Yes, ನಾನು ನಿಮ್ಮ ಪ್ರೀತಿ ningrajusir. So ಇವತ್ತಿಂದ ಒಂದು ವಿಶೇಷವಾದಂಥ ಕ್ಲಾಸನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಯೋಜನೆಗಳು, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳೇನಿದಾವೆ, ರಾಜ್ಯ ಸರ್ಕಾರದ ಅಭಿವೃದ್ಧಿ ಯೋಜನೆಗಳಿದಾವೆ, ಇವೆಲ್ಲ ಯೋಜನೆಗಳ ಮೇಲೆ ಹಲವಾರು ರೀತಿಯ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾನೆ. ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಬಂದಿದ್ದು. ಓಕೆ, PC ಇಂದ DC ವರೆಗೂ. ಓಕೆ, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, FDST ಇರ್ಬೋದು, C group ಇರ್ಬೋದು, ಯಾವುದೇ ಪರೀಕ್ಷೆ ತಗೊಳ್ರಿ, ಎಲ್ಲದರಲ್ಲೂ ಕೂಡ ಯೋಜನೆಗಳ ಮೇಲೆ ನಿಮಗೆ 8ರಿಂದ 10 ಪ್ರಶ್ನೆಗಳು ಬಂದೇ ಬರ್ತವೆ, ನೇರವಾಗಿ ಅಥವಾ ಪರೋಕ್ಷವಾಗಿ. ಓಕೆ, ಮ್ಯಾಚ್ the following ತರ ಇರ್ಬೋದು, ಸ್ಕೀಮ್ದು ಥೀಮ್ ಇರ್ಬೋದು, ಘೋಷವಾಕ್ಯ ಇರ್ಬೋದು, ಸ್ಪಾನ್ಸರ್ಡ್ ಅಮೌಂಟ್ ಎಷ್ಟಿದೆ ಅಥವಾ ಪರ್ಸೆಂಟೇಜ್ ಎಷ್ಟಿದೆ ಸೇರಿಂಗು ಅಂತ ಇರ್ಬೋದು. ಓಕೆ, ರೈಟ್. ಸೊ ಯಾವ ಇಲಾಖೆ ಅನುಷ್ಠಾನಗೊಳಿಸಿ, ಹಿಂಗೆ ಹಲವಾರು ರೀತಿಯ ಪ್ರಶ್ನೆಗಳನ್ನ ಅದ್ರ ಮೇಲೆ ಕೇಳೇ ಕೇಳ್ತಾರೆ. ಓಕೆ, ಸೊ ಹಾಗಾದ್ರೆ ಏನ್ ನೋಡ್ಕೋಬೇಕು ನಾವು ಯೋಜನೆಗಳಲ್ಲಿ, ಯಾಕೆ ಅವ್ನ ಯೋಜನೆಗಳನ್ನ ತರ್ತಾರೆ? ಓಕೆ, ಸೊ ಪ್ರತಿದಿನ ನಾವು ಒಂದು ಯೋಜನೆಯನ್ನ ತಗೊಳ್ತಾ ಹೋಗೋಣ. ಆ ಯೋಜನೆ ಹೇಗೆ ವರ್ಕ್ ಆಗುತ್ತೆ ಏನು ಅಂತ ಪ್ರತಿದಿನ let us learn one scheme at a day. Okay, ಪ್ರತಿದಿನ ಒಂದು ಕೇಂದ್ರ ಸರ್ಕಾರದ ಯೋಜನೆ ಅಥವಾ ರಾಜ್ಯ ಸರ್ಕಾರದ ಯೋಜನೆಯನ್ನ ಓಕೆ, ರೈಟ್, ಸೊ ಸ್ಟಾರ್ಟ್ ಮಾಡ್ಬೋದು. ಒಂದು ದಿನ ಒಂದು ಕ್ಲಾಸನ್ನ ತಗೊಂಡ್ರು ಒಂದು ಯೋಜನೆನ ಸಂಪೂರ್ಣವಾಗಿ, right, so up to date ಅಂದ್ರೆ ಯಾವ ಎಷ್ಟು ಅಮೌಂಟ್ ಅನ್ನು ಕೂಡ ರಿಲೀಸ್ ಮಾಡಲಾಗಿದೆ ಅನ್ನೋದನ್ನು ಕೂಡ ನೋಡಿಕೊಂಡು ನಾವು ನೋಟ್ಸ್ ಅನ್ನ ಮಾಡ್ಕೋಬಹುದು. ಓಕೆ, ಎಸ್, ಬನ್ನಿ ಹಾಗಾದ್ರೆ ಯಾವೆಲ್ಲ ಯೋಜನೆಗಳಿಂದವೆ ಅಂತ ನೋಡ್ತಾ ಬರೋಣ. ಓಕೆ, ಸೊ ಸುಮ್ಮನೆ ಒಂದು ನೋಡ್ರಿ, ಯೋಜನೆಗಳು ಯಾಕೆ ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಓಕೆ, ರೈಟ್. ಸೊ ಅದೆಲ್ಲ ಡೀಟೇಲ್ಸ್ ನಿಮಗೆ ಎಕನಾಮಿಕ್ಸ್ ಅಲ್ಲಿ ಬರುತ್ತೆ. ಓಕೆ, ಅಭಿವೃದ್ಧಿ, ರೈಟ್. ಸೊ ನಾವು ಅಂದ್ಕೊಂಡಿರ್ತಕ್ಕಂಥ ಬದಲಾವಣೆಯನ್ನು ತರಬೇಕಾಗಿದೆ, ಅದಕ್ಕೆ ನಾವು ಅಭಿವೃದ್ಧಿ ಅಂತ ಕರಿತೇವೆ. ಅದಕ್ಕೆ ಯೋಜನೆಗಳ ಮೂಲಕ ವ್ಯವಸ್ಥಿತ ರೀತಿಯಲ್ಲಿ ಅದನ್ನ ಸರ್ಕಾರ ಅನುಷ್ಠಾನಗೊಳಿಸ್ತಾ ಇರ್ತದೆ ಅಥವಾ ಜಾರಿಗೆ ತರ್ತಾ ಇರ್ತದೆ, ರೈಟ್. ಸೊ ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಕೃಷಿ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಗ್ರಾಮೀಣ ಕ್ಷೇತ್ರ ಇರ್ಬೋದು, ನಗರ ಕ್ಷೇತ್ರ ಇರ್ಬೋದು, ಕೈಗಾರಿಕೆ ಇರ್ಬೋದು, ಹೌದಾ? ಸೊ ಹೀಗೆ ಯಾವುದೇ ವಲಯ ತೆಗೆದುಕೊಳ್ರಿ, ಆ ವಲಯದಲ್ಲಿ ಅಭಿವೃದ್ಧಿಯನ್ನ ಸಾಧಿಸೋದಕ್ಕೋಸ್ಕರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯೋಜನೆಯನ್ನ ತರ್ತವೆ. ಕೆಲವು ಯೋಜನೆಗಳು ಸ್ಪಾನ್ಸರ್ ಇರ್ತವೆ, ಕೇಂದ್ರ ಮತ್ತು ರಾಜ್ಯದ ಪಾಲುದಾರಿಕೆಯಲ್ಲಿ ಇವು ನಡೀತಾ ಇರ್ತವೆ. ಕೆಲವು ಯೋಜನೆಗಳಿಗೆ ವಿದೇಶದ ಹಣನು ಕೂಡ ಬರ್ತಾ ಇರ್ತದೆ. ಸೊ ಇವೆಲ್ಲವನ್ನು ಕೂಡ ನಾವು ನೋಡ್ಕೋಬೇಕಾಗ್ತದೆ. ಸೊ ಸುಮ್ಮನೆ ಒಂದು ಗೌರ್ಮೆಂಟ್ ಡಾಕ್ಯುಮೆಂಟ್ ಇದು, ನೋಡಿ ಇಲ್ಲಿ ಸುಮ್ಮನೆ ನೋಡಿ ಹೇಗಿದೆ ಅಂತ. 81 crore people getting free food grains under Pradhan Mantri Garib Kalyan Anna Yojana. ನೋಡಿ ಹೇಗಿದೆ. Okay, right.
ಎಸ್, ಸೊ ಇಲ್ಲಿ ಅಂದ್ರೆ ಗರೀಬ್ ಕಲ್ಯಾಣ್ ಅನ್ನ ಯೋಜನಾ ಅಂದ್ರೆ ಏನು, ಯಾವಾಗ ಬಂತಿದು, ಯಾರು ಕೊಡ್ತಿದ್ದಾರೆ ಫಂಡ್ ಅನ್ನ, ಏನು ಉದ್ದೇಶ ಇದ್ರದ್ದು, ಇದ್ರ ಫಲಾನುಭವಿಗಳು ಯಾರು, ಇದಕ್ಕೆ ಏನಾದ್ರೂ ಘೋಷವಾಕ್ಯ ಇದೆಯಾ, ಅನುಷ್ಠಾನಗೊಳಿಸ್ತಕ್ಕಂಥ ಏಜೆನ್ಸಿ ಯಾವುದು, ಈ ತರ ನೋಡ್ಕೋಬೇಕು. ಓಕೆ, ಸೊ ಪ್ರಧಾನ ಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ 81 ಕ್ರೋರ್ ಪೀಪಲ್ ನೋಡ್ರಿ, 81 ಕೋಟಿ ಜನ ಇದರ ಫಲಾನುಭವಿಗಳಿದ್ದಾರೆ ದೇಶಾದ್ಯಂತ. 140 145 ಕೋಟಿ ಜನಸಂಖ್ಯೆಯಲ್ಲಿ 81 ಕೋಟಿ ಜನ ಇದರ ಫಲಾನುಭವಿಗಳಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, 15+ crore households with tap water connection. Har Ghar Jal Yojana ಕೇಳಿದಿರಿ? ಹರ್ ಘರ್ ಜಲ್ ಯೋಜನಾ, ಪ್ರತಿ ಮನೆಗೆ ನಳದ ಮೂಲಕ ಕುಡಿಯೋ ನೀರಿನ ಯೋಜನೆ ಮಾಡುವಂಥದ್ದು. 15 ಕೋಟಿ ಕುಟುಂಬಗಳಿಗೆ, ಮನೆಗಳಿಗೆ ಕುಡಿಯೋ ನೀರಿನ ಸಂಪರ್ಕವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರ ಹಣ ಖರ್ಚು ಮಾಡ್ತಿದೆ. ಯಾಕಂದ್ರೆ ಗುಣಮಟ್ಟದ ನೀರು. ಓಕೆ, ಸೊ ರೋಟಿ ಕಪಡಾ ಮಕಾನ್ ಏನ್ ಹೇಳ್ತಾವಲ್ಲ, ರೋಟಿ ಕಪಡಾ ಮಕಾನ್, ಹೌದಾ? ರೈಟ್. ಸೊ ಅನ್ನ ಬೇಕು, ರೈಟ್, ಮನೆ ಬೇಕು ವಾಸಿಸೋದಕ್ಕೆ, ಮತ್ತೆ ರೋಟಿ ಕಪಡ ಮಕಾನ್ ಮನೆ. ಓಕೆ, ವಾಸಿಸೋದಕ್ಕೆ ಅನ್ನ, ಕುಡಿಯೋದಕ್ಕೆ ನೀರು, ತಿನ್ನೋದಕ್ಕೆ ಅನ್ನ, ವಾಸಿಸೋದಕ್ಕೆ ಮನೆ. ಓಕೆ, ಮತ್ತೆ ಉಡೋದಕ್ಕೆ ಬಟ್ಟೆ. ಸೊ ಈ ತರ ಇವು ಬೇಸಿಕ್ ನೀಡ್ಸ್ ರೀ. ಓಕೆ, ಸೊ ಸುರಕ್ಷಿತವಾದಂತ ಗುಣಮಟ್ಟದ ಕ್ವಾಲಿಟಿ ನೀರನ್ನ ನಾವು ಕೊಡ್ತಾ ಇಲ್ಲ, ಬಹಳ ಜನರಿಗೆ ಅದು ಲಭ್ಯ ಇಲ್ಲ. ಅದರಿಂದಾಗಿ ಹಲವಾರು ಜನ ಕಾಯಿಲೆಗೆ ಬೀಳ್ತಿದ್ದಾರೆ, ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಅದನ್ನ ತಪ್ಪಿಸೋದಕ್ಕೋಸ್ಕರ ಈ ಒಂದು ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡೋ ಯೋಜನೆ ಇದು. Okay, next over 4 crore houses completed under Pradhan Mantri Awas Yojana. ನೋಡ್ರಿ, 4 ಕೋಟಿ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ. ಸರ್ ಅದು ಹೇಗೆ? ಎಸ್, ಮನೆ ಇಲ್ಲದವ್ರಿಗೆ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಧನ ಸಹಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ. ಹೌದಾ? ನೋಡ್ಕೊಂಡ್ರಿ, ಇಲ್ಲಿ ಎಲ್ಲವೂ ಕೂಡ ಕೇಂದ್ರದ್ದು ಇದಾವೆ, ಎಲ್ಲವೂ ಕೂಡ ರಾಜ್ಯದ್ದು ಇದೆ ಅಂತಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ಕೆಲವು ಯೋಜನೆಗಳು ಕಂಪ್ಲೀಟ್ ಆಗಿ ಕೇಂದ್ರ ಸರ್ಕಾರದಿದೆ, ಕೆಲವಕ್ಕೆ ರಾಜ್ಯ ಸರ್ಕಾರದ ಪಾಲುದಾರಿಕೆನೂ ಇದೆ. Okay, right. So 12 crore toilets built under Swachh Bharat. ನೋಡ್ರಿ, ಓಕೆ, ಸ್ವಚ್ಛ ಭಾರತ ಅಭಿಯಾನ ಕೇಳಿದ್ರಿ. 2009ರಲ್ಲಿ ಕೇಂದ್ರ ಸರ್ಕಾರ, ಮೋದಿಯವರು 2009ರಲ್ಲಿ ಅಧಿಕಾರಕ್ಕೆ ಬಂದಾಗ ಈ ಯೋಜನೆಯನ್ನ ತಂದ್ರು. 2014 ಟಾರ್ಗೆಟ್ ಇತ್ತು, 2014ರ ಅಕ್ಟೋಬರ್ 2 ಟಾರ್ಗೆಟ್ ಇತ್ತು ಇದನ್ನ. ಓಕೆ, ಸೊ ಭಾರತವನ್ನ ಸ್ವಚ್ಛಗೊಳಿಸಬೇಕು ಅಥವಾ ಎಲ್ಲೆಲ್ಲಿ ಅಂದ್ರೆ ನೈರ್ಮಲ್ಯವನ್ನ ಸಾಧಿಸಬೇಕು, ಎಲ್ಲ ಕಡೆ ಸ್ವಚ್ಛತೆ ಇರಬೇಕು, ರೈಟ್, ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂತ ಯೋಜನೆ ತಂದಿರುವಂತದ್ದು. ರೈಟ್. ಸೊ ಇದಕ್ಕೆ ನಾವು ಏನಂತ ಕೊಟ್ವಿ? ಸ್ವಚ್ಛ ಭಾರತ ಅಭಿಯಾನ ಅಂತ. ಸ್ವಚ್ಛ ಭಾರತ ಅಭಿಯಾನ ಏನೋ ಬರ್ತಾ ಇದೆ, ಬಟ್ ಆದ್ರೆ ನಾವ್ಯಾರು ಸ್ವಚ್ಛತೆ ಬಗ್ಗೆ ಜಾಗೃತರಾಗಿಲ್ಲ ಇನ್ನು. ಎಲ್ಲಂದ್ರಲ್ಲಿ ಕಸ ಹಾಕ್ತೀವಿ ನೋಡಿರ್ತಿರಲ್ಲ. ಸೊ ಬಹಳ ಕಡೆ ನಾವು ಕಸ ಹಾಕುವ ಒಂದು ಪ್ರವೃತ್ತಿನ ನಿಲ್ಸಿಲ್ಲ. ಮನೆ ಸ್ವಚ್ಛ ಇಟ್ಕೋತೀವಿ, ಆದ್ರೆ.
ಕೇಳಿಸಿದ್ಯಾ? ಧ್ವನಿ ಕೇಳಿಸಿದ್ಯಾ? ಧ್ವನಿ ಕೇಳಿಸಿದೆಯಲ್ಲ? ಧ್ವನಿ ಕೇಳಿಸಿದೆಯಲ್ಲ? ಓಕೆ, ಧ್ವನಿ ಕೇಳಿಸ್ತದೆ ಅನ್ಕೊಳ್ತೀನಿ. Okay, yes. So next 68 lakh street vendor got loans through PM Svanidhi. ನೋಡ್ರಿ, PM Svanidhi ಅಂದ್ರೆ ಏನು ನೋಡ್ರಿ, ಈಗಿನ ಎಕ್ಸಾಮ್ನಾಗ ಏನಾದ್ರೂ ಕ್ವಶನ್ ಕೇಳ್ಬೋದು ನಾವು. Okay, he can ask any questions, any scheme, ಯಾವ್ದಾದ್ರು ಯೋಜನೆಯಲ್ಲಿ ಯಾವುದೇ ರೀತಿ ಪ್ರಶ್ನೆನ ಕೇಳೋದಕ್ಕೆ ಅವನು ಏನು ಸ್ವತಂತ್ರನಾಗಿದ್ದಾನೆ. ಸೊ ಅದು ನಂಗೆ ಸಿಲೆಬಸ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ PM Svanidhi ಯೋಜನೆ ಯಾರಿಗಾಗಿ ಅಂತ ಕೇಳಿದ್ರೆ ಈ ಬೀದಿ ಬದಿಯ ವ್ಯಾಪಾರಿಗಳಿಗೆ, ಸಾಲ ಸೌಲಭ್ಯ ಕೊಡ್ತಿದ್ದಾರೆ 68 ಲಕ್ಷ ಜನರಿಗೆ. Okay, 52 crore, 52.5 crore loans to small entrepreneurs under Mudra Yojana. ನೋಡಿ, 52.5 ಕೋಟಿ ಜನರಿಗೆ ಅಂದ್ರೆ ಸಣ್ಣ ಉದ್ಯಮಿಗಳಿಗೆ ಮುದ್ರಾ ಯೋಜನೆಯಲ್ಲಿ ಸಾಲ ಸೌಲಭ್ಯ ಕೊಟ್ಟಿದ್ದಾರೆ. ಮುದ್ರಾ ಯೋಜನೆ. ಓಕೆ, ಸೊ 2015ರಲ್ಲೇ ಬಂತು. ಓಕೆ, ಶಿಶು, ಕಿಶೋರ, ತರುಣ ಅಂತ ಹೇಳಿ ಮೂರು ತರದ ಸಾಲ ಸೌಲಭ್ಯ ಯಾವುದೇ ರೀತಿಯ ಭದ್ರತೆ ಇಲ್ಲದೇನೆ 20 ಲಕ್ಷದವರೆಗೂ ಸಾಲ ಕೊಡ್ತಿದ್ದಾರೆ. ಹೌದಾ? ಇದರಿಂದ ಸಣ್ಣ ಪುಟ್ಟ ವ್ಯವಹಾರಗಳು ಸುಲಭವಾಗಿ ವ್ಯವಹಾರವನ್ನು ನಡೆಸೋದಕ್ಕೆ ಅನುಕೂಲ ಆಗ್ತದೆ. ಹೌದಾ? ಯಾವುದೇ ರೀತಿಯ ಕೃಷಿಯೇತರ ಆರ್ಥಿಕ ಚಟುವಟಿಕೆಗಳು ನೀವೇನಾದ್ರೂ ಮಾಡಿ, ಸಣ್ಣ ಕಿರಾಣಿ ಅಂಗಡಿ ಇಟ್ಕೊಡಿ, ಹಣ್ಣಿನ ಅಂಗಡಿ ಇಟ್ಕೊಡ್ರಿ, ಓಕೆ, ತರಕಾರಿ ಅಂಗಡಿ ಇಡ್ಲಿ, ಒಂದು ಹೋಟೆಲ್ ನಡೆಸ್ರಿ, ರೈಟ್, ಪಾನ್ ಶಾಪ್ ಇರಲಿ, ಒಂದು ಗ್ಯಾರೇಜ್ ಹಾಕೊಳ್ಳಿ, ಟೇಲರ್ ಶಾಪ್ ಹಾಕೊಳ್ಳಿ, ಹೌದಾ? ಸೊ ಒಂದು ಅಡಿಗೆ ತಯಾರು ಮಾಡೋ ಒಂದು ಇದು ಹಾಕೊಡ್ರಿ, ಕ್ಯಾಟರಿಂಗ್ ಏನಾದ್ರೂ ಹಾಕೊಡ್ರಿ, ಮುದ್ರಾ ಯೋಜನೆಯಲ್ಲಿ ಸಾಲ ಕೊಡ್ತೇವೆ ಅಂತ ಸರ್ಕಾರ ಹೇಳ್ತಾ ಐತಿ. ಬಟ್ ಬ್ಯಾಂಕ್ ಕೊಡ್ತಾರೆ ಇಲ್ಲ, ಬಿಟ್ಟು ಬ್ಯಾಂಕು ಅವನ ಸಿಬಿಲ್ ಸ್ಕೋರ್ ಅದೆಲ್ಲ ನೋಡಿ ಕೊಡ್ತಾರ. ಹೌದಾ? ಬಟ್ ಆದ್ರೆ ಬ್ಯಾಂಕ್ಗಳು ಕೂಡ ಈಗ ಇದು ಆಗ್ತಿದಾವೆ, ಲಿಬರಲ್ ಆಗ್ತಿದಾವೆ, ಕೊಡ್ತಿದ್ದಾರೆ. Okay, next constitutional status National Commission for Backward Classes, ಹಿಂದುಳಿದ ವರ್ಗಗಳ ಏನು ಆಯೋಗ ಇದೆ, ಅದಕ್ಕೆ ಸಂವಿಧಾನಿಕ ಸ್ಥಾನಮಾನ ನೀಡಿದ್ರು, ಅದೊಂದು ಪಾಯಿಂಟ್ ಬಿಡಿ. Okay, so cash transfer to 20 crore women during Covid lockdown. Okay, 20 ಕೋಟಿ ಮಹಿಳೆಯರಿಗೆ ಲಾಕ್ಡೌನ್ ಅವಧಿಯಲ್ಲಿ ಸೊ ಹಣವನ್ನ ಬಿಡುಗಡೆ ಮಾಡಿರುವಂತದ್ದು ನೇರವಾಗಿ ಅವ್ರ ಖಾತೆಗೆ. ಹೌದಾ? ಸೊ ಸ್ಟ್ಯಾಂಡ್ ಅಪ್ ಇಂಡಿಯಾ ನೋಡ್ರಿ, 14,700 ಕೋಟಿ. ಓಕೆ, 14,700 ಕೋಟಿಯಷ್ಟು ಹಣವನ್ನ SC ST ಮತ್ತು ಮಹಿಳಾ ಉದ್ಯಮಿಗಳಿಗೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯಲ್ಲಿ ಸಾಲ ಕೊಟ್ಟಿದ್ದಾರೆ. 14,700ಕ್ಕಿಂತ ಹೆಚ್ಚು ಕೋಟಿ. Okay, right, almost 14.7 thousand crore ಅನ್ರಿ. ಓಕೆ, 14,750 ಕೋಟಿ ಅಂತ ಅನ್ಕೊಡ್ರಿ. ಅಷ್ಟು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯಲ್ಲಿ ಉದ್ಯಮಿಗಳಿಗೆ ಸಾಲ ಕೊಟ್ಟಾರ, ಉದ್ಯಮಿಗಳಿಗೆ ಸಾಲ ಕೊಟ್ಟಾರ. Okay, right. So next ನೋಡ್ರಿ, 60% of current ministers are SC, ST or OBC. Okay, ಇದೇನ್ ಬೇಡ ಅಂದ್ರೆ ಅವರು ಕೂಡ ಸಬಲೀಕರಣ ಆಗಿದ್ದಾರೆ ಅನ್ನೋ ತರ 60ರಷ್ಟು. ಓಕೆ, ಸದ್ಯ ಇರ್ತಕ್ಕಂಥ ಮಂತ್ರಿಗಳೇನಿದ್ದಾರೆ ಕೇಂದ್ರ ಸರ್ಕಾರದ SC, ST ಅಥವಾ OBC ಅವರಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ಬಿಡಿ. ಓಕೆ.
More than 4 times Eklavya residential school sanctioned in 2000 since 2014. ಏನಂಗಾರ ಅವು Eklavya residential school? Okay, so ಇಲ್ಲಿ ಈ ಒಂದು ಬುಡಕಟ್ಟು ಪ್ರದೇಶಗಳು ಅಥವಾ ಟ್ರೈಬಲ್ ಏರಿಯಾಸ್ ಅಂತ ಏನಂತ ಕರಿತೀವಿ, ಟ್ರೈಬಲ್ ಏರಿಯಾ ಅಲ್ಲಿ ಆ ಏನು ಕಾಡಿನ ಅಂಚಿನಲ್ಲಿ ಇರ್ತಕ್ಕಂಥ ಜನರಿಗೆ, ಓಕೆ, ಅವರ ಮಕ್ಕಳಿಗೆ ಉತ್ತಮ ರೀತಿಯ ಒಂದು ಶಾಲಾ ಸೌಲಭ್ಯವನ್ನ, ವಸತಿ ಸಹಿತ ಶಾಲಾ ಸೌಲಭ್ಯವನ್ನ ಒದಗಿಸೋದಕ್ಕೆ ಏಕಲವ್ಯ ಶಾಲೆಯನ್ನ ಆರಂಭ ಮಾಡಿದ್ದಾರೆ. ಓಕೆ, ನಮ್ಮ ಕರ್ನಾಟಕದಲ್ಲೂ ಕೂಡ ಇದಾವೆ ಏಕಲವ್ಯ ಶಾಲೆಗಳು. ಸೊ ಇದು ವಸತಿ ಸಹಿತ ಶಾಲೆಗಳು. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಈ ಒಂದು ಶಿಕ್ಷಕರನ್ನ ನೇಮಕ ಮಾಡಬೇಕು. ಬಹಳ ಕಡೆ ಶಿಕ್ಷಕರ ಕೊರತೆ ಇದೆ, ನಾವು ಕೂಡ ಓಡಾಡುತ್ತೀವಿ, ಶಿಕ್ಷಕರ ಕೊರತೆ ಐತೆ. Okay, yes, next 112 aspirational districts have surpassed their respective state average on developmental parameters. ಅಂದ್ರೆ ಈ ಯಾವ ಜಿಲ್ಲೆಗಳು ಹಿಂದುಳಿದಿದ್ದಾವೆ ಅಭಿವೃದ್ಧಿಯ ಪ್ಯಾರಾಮೀಟರ್ಸ್ ಅಲ್ಲಿ, ಮಾನದಂಡಗಳಲ್ಲಿ, ಅವುಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಯೋಜನೆಯನ್ನು ಅನುಷ್ಠಾನಗೊಳಿಸಿದರೆ ಅದರಲ್ಲಿ 112 ಜಿಲ್ಲೆಗಳು ಸೊ ಅವುಗಳ ಒಂದು ಅಭಿವೃದ್ಧಿ ಮಾನದಂಡದಿಂದ ಮೇಲ್ ಬಂದಿದ್ದಾವೆ, ಅಭಿವೃದ್ಧಿ ಮಾನದಂಡಗಳಲ್ಲಿ ಮೇಲ್ ಬಂದಿದ್ದಾವೆ ಅಂತ ಹೇಳ್ತಿದ್ದಾರೆ. ಓಕೆ, ರೈಟ್. ಸೊ ಇವು ನಿಮ್ಗೆ ಜಸ್ಟ್ ಒಂದಿಷ್ಟು ಎಕ್ಸಾಂಪಲ್ ರೀ. ಓಕೆ, ರೈಟ್. ಸೊ ಇವು ಒಂದಿಷ್ಟು ಎಕ್ಸಾಂಪಲ್ ಅಂದ್ರೆ ಇವು ಯಾವುದೇ ಯೋಜನೆ ತಗೊಳ್ರಿ, ಆ ಯೋಜನೆ ಬಗ್ಗೆ ಏನ್ ನೋಡ್ಕೋಬೇಕು ನೀವು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಓಕೆ, ರೈಟ್. ಯಾವುದೇ ಯೋಜನೆ ಇರ್ಬೋದು, ಆ ಯೋಜನೆಯಲ್ಲಿ ಆ ಯೋಜನೆ ಬಗ್ಗೆ ಈ ತರದ ಮಾಹಿತಿಯನ್ನ ನೀವು ನೋಟ್ ಮಾಡ್ಕೋಬೇಕು. ಇವತ್ತಿಂದ ಒಂದು ಇದನ್ನ ಏನೋ ಪ್ರಾಪರ್ ಆಗಿ, ರೈಟ್, ಸೊ ಒಂದು ನೋಟ್ಸ್ ಅನ್ನ ಇಟ್ಕೊಡ್ರಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನ ನೀಟಾಗಿ ಚರ್ಚೆ ಮಾಡ್ತಾ ಹೋಗೋಣ. ಓಕೆ, ಸೊ ಪ್ರತಿದಿನ ಒಂದು ಯೋಜನೆ ಅಂತ ಹೇಳಿ, ಹೌದಾ? ಆ ಯೋಜನೆಯಲ್ಲಿ ನಾವ್ ಏನ್ ಮಾಡೋಣಪ್ಪ ಅಂತಂದ್ರೆ ಆ ಯೋಜನೆಯಲ್ಲಿ ಈ ರೀತಿಯ ಒಂದು ಡಿಸ್ಕಷನ್ ಇರ್ತದೆ. ಓಕೆ, ರೈಟ್. ಕ್ಲಾಸಲ್ಲಿ ಯೋಜನೆ ಅಂದ್ರೆ ಏನು, ಯೋಜನೆ ಯಾಕೆ ಬೇಕು? ಓಕೆ, ರೈಟ್. ಇಲ್ಲಿ ಯೋಜನೆ ಅಂತ ಬಂದಾಗ ಓಕೆ, ಸೊ ಫಸ್ಟ್ ದಿನಾಂಕ, ಯಾವ ದಿನಾಂಕದಂದು ಅದು ಆರಂಭವಾಯಿತು, ಆರಂಭ ದಿನಾಂಕ. ಓಕೆ, ಆರಂಭ ದಿನಾಂಕ ಬೇಕು, ತುಂಬಾ ಇಂಪಾರ್ಟೆಂಟು. ಎಸ್, ಕರ್ನಾಟಕ ಇದನ್ನು ಮಾಡ್ತೀನಿ ರೀ. ಕರ್ನಾಟಕ ರಾಜ್ಯದ್ದು ಮತ್ತು ಕೇಂದ್ರದ್ದು ಎರಡು ಯೋಜನೆಗಳನ್ನು ಕೂಡ ಸ್ಟಾರ್ಟ್ ಮಾಡೋಣ. ಓಕೆ, ಎಸ್. ಸೊ ಯಾವಾಗ ಅದು ಆರಂಭ ಆಯಿತು, ಹೌದಾ? ರೈಟ್. ಸೊ ಯೋಜನೆ ಹೆಸರು ಗೊತ್ತಿರುತ್ತೆ. ಓಕೆ, ಆ ಯೋಜನೆ ದಿನಾಂಕ ಯಾವಾಗ ಅಥವಾ ದಿನಾಂಕ ಮತ್ತು ವರ್ಷ ಯಾವತ್ತು ಆರಂಭವಾಯಿತು, ಹೌದಾ? ಸೊ ನೆಕ್ಸ್ಟ್ ಆ ಯೋಜನೆಯನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಇಲಾಖೆ ಅಥವಾ ಸಂಸ್ಥೆ, ಅನುಷ್ಠಾನ ಇಲಾಖೆ, ಯಾವ ಇಲಾಖೆ ಅದನ್ನು ಅನುಷ್ಠಾನಗೊಳಿಸಾಕತ್ತೈತಿ? ಓಕೆ, ಸೊ ಹಣಕಾಸು ಇಲಾಖೆನಾ, ಮಹಿಳಾ ಇಲಾಖೆನಾ, ಕೃಷಿ ಇಲಾಖೆನಾ, ತೋಟಗಾರಿಕಾ ಇಲಾಖೆನ, ಯಾವ ಇಲಾಖೆ ಅಥವಾ ಯಾವ ಸಚಿವಾಲಯ, ರೈಟ್? ಸೊ ಅಥವಾ ಸಂಸ್ಥೆ, ಅದು ಕೂಡ ಇಂಪಾರ್ಟೆಂಟ್. ಯಾವ ಸಂಸ್ಥೆ ಅದನ್ನ ಅನುಷ್ಠಾನಗೊಳಿಸಾಕತ್ತೈತಿ, correct. So that is very very important, ಬಹಳ ಸರಿ ಕೇಳಿದಾನೆ. ಓಕೆ, ಸೊ ಆ ಯೋಜನೆ ಯಾವ ಸಾರಿ ಯೋಜನೆ ಯಾವ ಇಲಾಖೆ ಅಥವಾ ಸಚಿವಾಲಯದಿಂದ ಅನುಷ್ಠಾನಗೊಳ್ತಾ ಇದೆ ಅನ್ನೋದನ್ನು ಕೂಡ ಕೇಳ್ತಿರ್ತಾನೆ. ಅದನ್ನ ನಾವು ನೋಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಮೂರನೇದ್ದು ಅದರ ಹಣಕಾಸಿನ ಹಂಚಿಕೆ. ಓಕೆ, ಸೊ ಕೇಂದ್ರ ಮತ್ತು ರಾಜ್ಯದ ಪಾಲು. ಓಕೆ, ಕೇಂದ್ರ ಮತ್ತು ರಾಜ್ಯದ ಪಾಲು, ಕೇಂದ್ರದ ಎಷ್ಟೈತಿ, ರಾಜ್ಯದ ಎಷ್ಟೈತಿ, that is very very important. Okay, so 60-40ನ, 60-6 60-40ನ ಅಥವಾ 50-50ನ, 90-10ನ, ಸೊ ಯಾವ ರೇಷಿಯೋ ಅಲ್ಲಿ, ಯಾವ ಅನುಪಾತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಹಣವನ್ನು ಕೊಡ್ತಾ ಇದ್ದಾವೆ. ಉದಾಹರಣೆಗೆ ಉದ್ಯೋಗ ಖಾತ್ರಿ ಯೋಜನೆ ನೋಡ್ರಿ. ಈ ಉದಾಹರಣೆಗೆ ದಿನಾಂಕ ಉದ್ಯೋಗ ಖಾತ್ರಿ ಯೋಜನೆ 2006ರಲ್ಲಿ ಬಂದಿರುವಂತದ್ದು, ಹೌದಾ? 2005ರಲ್ಲಿ ಕಾಯ್ದೆ ಆಯಿತು. 2006ರಿಂದ ಫೆಬ್ರವರಿ 6 ಫೆಬ್ರವರಿ 14 ಅನ್ಸುತ್ತೆ, ಹಾ, ಫೆಬ್ರವರಿ 14 ಇಂದ ಅದನ್ನ ಲಾಂಚ್ ಮಾಡಿದ್ರು, ಕರೆಕ್ಟ್. ಸೊ ಅನುಷ್ಠಾನಗೊಳಿಸ್ತಕ್ಕಂಥ ಇಲಾಖೆ ಇದನ್ನ ಗ್ರಾಮೀಣಾಭಿವೃದ್ಧಿ, ಓಕೆ, ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಅದನ್ನ ಅನುಷ್ಠಾನಗೊಳಿಸ್ತಾ ಇದೆ, ಹೌದಾ? ಸೊ ಮತ್ತೆ ಇದನ್ನ ಕೇಂದ್ರ ರಾಜ್ಯದ ಪಾಲುದಾರಿಕೆ 90-10, ಕೇಂದ್ರದ್ದು 90, ರಾಜ್ಯದ್ದು 10% ಪಾಲುದಾರಿಕೆ ಇದೆ. ಓಕೆ, ಸೊ ಹಂಗಾರೆ ಏನಾದ್ರೂ ಘೋಷವಾಕ್ಯ ಇದಾವ ಅದಕ್ಕೆ? Is there any slogan for this or theme? Okay, so theme ಅಂತ ಕರಿತೇವಿ, ರೈಟ್? ಅಥವಾ ಘೋಷವಾಕ್ಯ, ಘೋಷವಾಕ್ಯ ಏನಿದೆ? Okay, right, that is very very important. ಘೋಷವಾಕ್ಯ ಏನಾದ್ರೂ ಇದ್ರೆ ನೋಡ್ಕೋಬೇಕು, ಇರ್ಬೋದು, ಇರದೇ ಇರ್ಬೋದು. ಓಕೆ, ರೈಟ್, ಸೊ ಇರ್ಬೋದು, ಇರದೇ ಇರ್ಬೋದು, ಕರೆಕ್ಟ್. ಸೊ ಮತ್ತೇನ್ ನೋಡ್ಕೋಬೇಕ್ರಿ? ಸೊ ದಿನಾಂಕ, ಅನುಷ್ಠಾನಗೊಳಿಸ್ತಕ್ಕಂಥ ಸಂಸ್ಥೆ ಅಥವಾ ಇಲಾಖೆ, ಕೇಂದ್ರ ಅಥವಾ ರಾಜ್ಯದ ಪಾಲು, ಥೀಮ್ ಅಥವಾ ಘೋಷವಾಕ್ಯ, ರೈಟ್. ಸೊ ಯೋಜನೆಯ ಉದ್ದೇಶ ಏನು? What are the aims and objectives? ಉದ್ದೇಶ, ಗುರಿಗಳು. ಸೊ ಏನಾದ್ರೂ ಗುರಿ ಇದಾವ? ಓಕೆ, ಇಷ್ಟು ವರ್ಷದಲ್ಲಿ ಇಷ್ಟು, ಈಗ ಉದಾಹರಣೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಅಥವಾ ಉದ್ಯೋಗ ಸೃಷ್ಟಿಗೆ ಸಂಬಂಧಪಟ್ಟಂಗೆ, ಓಕೆ, ಒಂದು ವರ್ಷದಲ್ಲಿ 10 ಲಕ್ಷ ಉದ್ಯೋಗ ಸೃಷ್ಟಿ ಇದರ ಉದ್ದೇಶ. ಓಕೆ, ಮೇಕ್ ಇನ್ ಇಂಡಿಯಾ ಯೋಜನೆ, ರೈಟ್, ಮೇಕ್ ಇನ್ ಇಂಡಿಯಾ ಯೋಜನೆ ಇದೆ, ಮುದ್ರಾ ಯೋಜನೆ ಇದೆ, ಇಂಥವೆಲ್ಲ ಉದ್ದೇಶ ಇರ್ತದೆ, ಗುರಿಗಳಿರ್ತವೆ, ಹೌದಾ? ಸೊ ಅವುಗಳನ್ನ ನೋಡ್ಕೋಬೇಕು, ರೈಟ್. ನೆಕ್ಸ್ಟ್ ಫಲಾನುಭವಿಗಳು ಯಾರು? ಫಲಾನುಭವಿಗಳು ಯಾರು? ಮಹಿಳೆಯರ, ಮಕ್ಕಳ, ಓಕೆ, ಸೊ ಯುವಕರ, SC ST ಅವರ, ರೈತರ. So who are the beneficiary of these schemes? Okay, so ಯಾರು ಇದರ ಯೋಜನೆಯ ಫಲಾನುಭವಿಗಳು? That is very very important. ಮತ್ತೆ ಯೋಜನೆಯ ಲಕ್ಷಣಗಳು, ಯೋಜನೆಯ ಲಕ್ಷಣಗಳು ಅಂದ್ರೆ ಸೊ ಅದನ್ನ ಹೇಗೆ ಆಯ್ಕೆ ಮಾಡ್ತಾರೆ, ಹೇಗೆ ಅನುಷ್ಠಾನಗೊಳಿಸ್ತಾರೆ, ಹೌದಾ? ಸೊ ಯಾರ್ಯಾರ ಪಾತ್ರ ಏನಿರುತ್ತೆ, ರೈಟ್? ಸೊ ಫಲಾನುಭವಿಗಳನ್ನ ಯಾರು ಆಯ್ಕೆ ಮಾಡ್ತಾರೆ, ಅವ್ರಿಗೆ ಏನೆಲ್ಲ ಸೌಲಭ್ಯಗಳಿದಾವೆ, ಓಕೆ ರೈಟ್. ಸೊ ಲಕ್ಷಣಗಳು ಅಥವಾ ಆ ಯೋಜನೆಯ ಸೌಲಭ್ಯಗಳು. ಸೊ ಈ ತರ. ಮತ್ತೆ next last one, recent data. Okay, so ಪ್ರಚಲಿತ ಸಾಲಿನ ದತ್ತಾಂಶ, ಅದಕ್ಕೆ ಸಂಬಂಧಪಟ್ಟಂಗೆ ಸೊ ಏನು ದತ್ತಾಂಶ ಇದೆ, ಎಷ್ಟು ಹಣ ಅದಕ್ಕೆ ಕೊಟ್ಟಿದ್ರು, ರೈಟ್? ಎಷ್ಟು ಹಣವನ್ನು ಅದಕ್ಕೆ ನೀಡಲಾಗಿತ್ತು, ಏನು ಸಾಧನೆ ಆಗಿದೆ, ರೈಟ್? ಸೊ ನೋಡಿ, ದಿನಾಂಕ ಗೊತ್ತಿರಬೇಕು, ಅನುಷ್ಠಾನ ಅಥವಾ ಅನುಷ್ಠಾನಗೊಳಿಸ್ತಕ್ಕಂಥ ಸಂಸ್ಥೆ ಅಥವಾ ಇಲಾಖೆ ಬಗ್ಗೆ ಗೊತ್ತಿರಬೇಕು, ಕೇಂದ್ರ ಅಥವಾ ರಾಜ್ಯದ ಪಾಲು ಎಷ್ಟಿದೆ, ರೈಟ್? ಇದು ಕೇಂದ್ರ ಸರ್ಕಾರದೇ ಆಗಿದ್ರೆ Central Scheme ಅಂತ, ರಾಜ್ಯದಾಗಿದ್ರೆ ರಾಜ್ಯ ಸ್ಕೀಮ್ ಅಂತ, ಸ್ಪಾನ್ಸರ್ಡ್ ಆಗಿದ್ರೆ ಸೊ ಇಬ್ಬರದು ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ. ಓಕೆ, ಸೊ ನೆಕ್ಸ್ಟ್ ಥೀಮ್ ಅಥವಾ ಘೋಷವಾಕ್ಯ ಏನಿದೆ, ಘೋಷವಾಕ್ಯ ಏನಿದೆ, ಸೊ ಉದ್ದೇಶ ಏನಿದಾವೆ, ಆ ಒಂದು ಯೋಜನೆಯ ಉದ್ದೇಶ ಏನಿದಾವೆ, ಓಕೆ, ಸೊ ಆ ಯೋಜನೆಯ ಉದ್ದೇಶ ಏನಿದಾವೆ ಅಂತ ನೋಡ್ಕೋಬೇಕಾಗತ್ತೆ. ಮತ್ತೆ ಫಲಾನುಭವಿಗಳು ಯಾರು, okay, who are the beneficiaries, ಅವ್ರನ್ನ ಯಾರು ಆಯ್ಕೆ ಮಾಡ್ತಾರೆ, ಓಕೆ, ಏನೇನು ಸೌಲಭ್ಯಗಳಿದಾವೆ ಇದರಲ್ಲಿ, ಅದರ ಲಕ್ಷಣಗಳೇನಂತ ನೋಡ್ಕೋಬೇಕಾಗತ್ತೆ, ಹೌದಾ? ಸೊ ನೆಕ್ಸ್ಟ್ ಪ್ರಚಲಿತ ಸಾಲಿನ ದತ್ತಾಂಶ, ಈ ವರ್ಷ ಆ ಯೋಜನೆಗೆ ಸಂಬಂಧಪಟ್ಟಂಗೆ ಏನೆಲ್ಲ ಹಣ ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಜನರಿಗೆ ಲಾಭ ಆಗಿದೆ. ಉದಾಹರಣೆಗೆ PM Kisan ಯೋಜನೆ ಕೇಳಿದಿರಿ. ಓಕೆ, ಸೊ ಇಲ್ಲಿ ಸಿಸ್ಟಮೆಟಿಕ್ ಆಗಿ ನೋಡ್ಕೊಂಡು ಹೋಗೋಣ. ಓಕೆ, ಸೊ ಒಂದೊಂದು ಇಲಾಖೆಯ ಯೋಜನೆಗಳನ್ನು ತಗೊಳ್ಳೋಣ, ಹೌದಾ? ಸೊ ಈಗ ಉದಾಹರಣೆಗೆ ನಾವು ಕೃಷಿ ಇಲಾಖೆ ಅಂತ ತಗೊಂಡ್ವಿ ಅಂತ ತಿಳ್ಕೊಡ್ರಿ, ಕೃಷಿ ಇಲಾಖೆ. ಸೊ ಕೃಷಿ ಇಲಾಖೆಯ ಎಲ್ಲ ಯೋಜನೆಗಳನ್ನು ನೋಡ್ಕೋಬೇಕು. ಕೃಷಿ ಇಲಾಖೆಯ ಎಲ್ಲ ಯೋಜನೆಗಳನ್ನು ಸಂಕ್ಷಿಪ್ತವಾಗಿದ್ರು ಪರವಾಗಿಲ್ಲ, ಓಕೆ, ಸಿಂಪಲ್ ಸಿಂಪಲ್ ಪ್ರತಿ ದಿವಸ ಒಂದೊಂದು ಯೋಜನೆ ಅಂತ ಹೇಳಿ ಸೊ ಅದನ್ನ ಮಾಡ್ಕೊಂಡು ಹೋಗೋಣ. ಓಕೆ, ಪ್ರತಿಯೊಂದು ಇಲಾಖೆದು ಕೂಡ ಅದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಐಡಿಯಾ ಆದ್ರೂ ಇರಬೇಕು. You should have the like little bit of information. ಯಾವುದೇ ಇಲಾಖೆಯಲ್ಲಿ ನೂರಾರು ಯೋಜನೆಗಳಿದಾವೆ. Okay, so thousands of schemes are there and every scheme is important. Every scheme is important. ಪ್ರತಿಯೊಂದು ಯೋಜನೆಯೂ ಕೂಡ ತುಂಬಾ ಇಂಪಾರ್ಟೆಂಟ್ ನಿಮಗೆ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಅದ್ರ ಮೇಲೆ ಪ್ರಶ್ನೆಗಳು ಬರಬಹುದು, ಬಂದೇ ಬರ್ತವೆ. ಹಾಗಾಗಿ ಸೊ ಅದಕ್ಕೆ ನೀವು ಕೇರ್ಫುಲ್ ಆಗಿರ್ಬೇಕು, ನೋಡ್ಕೋಬೇಕು, ಮಿಸ್ ಆಗ್ಬೋದು. ಓಕೆ, ಸೊ ಹಾಗಾಗಿ you should be aware about the or like you should be keen to know the each and every information. ಪ್ರತಿಯೊಂದು ಮಾಹಿತಿಯನ್ನ ನೋಡ್ಕೊಳ್ಳೋದಕ್ಕೆ ನೀವು ತುಂಬಾ ಉತ್ಸುಕರಾಗಿರ್ಬೇಕು. ಸೊ ಗೊತ್ತಲ್ಲ, ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗಳಲ್ಲಿ ಇದ್ರ ಮೇಲೆ ಪ್ರಶ್ನೆನ ಕೇಳಿದಾನೆ, ಕೇಳೇ ಕೇಳ್ತಾನೆ. ಓಕೆ ರೈಟ್, ಸುಮ್ಮನೆ ಒಂದಿಷ್ಟು ಕ್ವಶನ್ಸ್ ತಗೊಳ್ತೀನಿ ಇವತ್ತು ನಿಮಗೆ. ಓಕೆ ರೈಟ್, ನಾಳೆ ಒಂದು ಇದು ತಗೊಳ್ತೀನಿ, ಕ್ವಶನ್ಸ್ ತಗೊಳ್ತೀನಿ. ಓಕೆ.
ಒಂದೇ ನಿಮಿಷ ನೋಡ್ತಾ ಇದ್ದೀನಿ. ಓಕೆ, ಅದೊಂದು ಸ್ಕೀಮ್ಸ್ದು ನನ್ನ ಕಡೆ ಕ್ವಶನ್ ಬ್ಯಾಂಕ್ ಇದೆ, ಅದರದ್ದೇ ನಾನೇ ತೆಗೆದಿರುವಂಥದ್ದು. ಓಕೆ, ನೋಡೋಣ. ಎಸ್, ಸೊ ಯೋಜನೆ ತಗೊಂಬಿಡಿ, ಜಸ್ಟ್ ಹಂಗೆ ನೋಡ್ಕೊಳ್ಳಿ ಇದನ್ನ. ಓಕೆ, ಸೊ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳಲ್ಲಿ ಹಣ ಇದ್ರದ್ದಿದೆ. ಓಕೆ, ಸೊ PM Kisan ನೋಡಿ, PM Kisan ಕೇಳಿದಿರಿ? PM Kisan ಯೋಜನೆ ಬಗ್ಗೆ? Okay, heard about it, PM Kisan? PM Kisan ಬಗ್ಗೆ ಕೇಳಿದಿರಿ, ಹೌದಾ? ಸೊ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ನಿನ್ನೆ ತಾನೇ ಸೊ ಕೇಂದ್ರ ಸರ್ಕಾರ ಸುಮಾರು 18,000 ಕೋಟಿ ರೂಪಾಯಿನ, ಓಕೆ ರೈಟ್, ಸೊ 18,000 ಕೋಟಿ ರೂಪಾಯಿನ PM Kisan ಯೋಜನೆಯಲ್ಲಿ ರೈತರ ಖಾತೆಗೆ ನೇರವಾಗಿ ಹಾಕಿತ್ತು, ಹೌದಾ? ಸೊ ಯಾವಾಗ ಬಂತಿದ್ದು ಯೋಜನೆ ನೋಡಿ, ಯಾವಾಗ ಬಂತಿದ್ದು ಅಂತಂದ್ರೆ ಸೊ 1/2/2019. ಓಕೆ, ಫೆಬ್ರವರಿ 1, 2019ರಂದು ಇದನ್ನ ಇದು ಮಾಡಿದ್ದು. ಓಕೆ ರೈಟ್, ಲಾಂಚ್ ಮಾಡಿದ್ದು. ಏನಾದ್ರು ಘೋಷವಾಕ್ಯ ಇದೆಯಾ ಅದಕ್ಕೆ ಅಂದ್ರೆ ಇಲ್ಲ. ಓಕೆ, ಸೊ ಹಂಗಾರೆ ಉದ್ದೇಶ ಏನಿದ್ರದ್ದು ಅಂದ್ರೆ ರೈತರ ಆದಾಯವನ್ನ ದ್ವಿಗುಣಗೊಳಿಸುವ ಭಾಗವಾಗಿ ಓಕೆ ಅವರ ಇನ್ಪುಟ್ಗಳಿಗೆ ಓಕೆ ಪ್ರತಿ 4 ತಿಂಗಳಿಗೊಮ್ಮೆ 2-2 ಸಾವಿರ ರೂಪಾಯಿನ ಹಾಕ್ತಿದ್ದಾರೆ. ವರ್ಷಕ್ಕೆ 12,000 ರೂಪಾಯಿ ಅಂತ, ಸಾರಿ 6,000 ರೂಪಾಯಿ ಅಂತ ಕೊಡ್ತಿರುವಂಥದ್ದು. ಓಕೆ ರೈಟ್. ಅಂದ್ರೆ ಯಾರ್ದು ಇದು ಅನುದಾನ ಅಂದ್ರೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ್ದು. Is completely central government scheme. Okay, so completely ಕೇಂದ್ರ ಸರ್ಕಾರದ ಯೋಜನೆ. ಉದ್ದೇಶ ಏನ್ ಹಂಗಾರೆ? ಅತಿ ಸಣ್ಣ ಮತ್ತು ಸಣ್ಣ ರೈತರ ಆದಾಯ ವೃದ್ಧಿಸುವುದು. ನೋಡಿ, ಅತಿ ಸಣ್ಣ ಮತ್ತು ಸಣ್ಣ ರೈತರ ಆದಾಯವನ್ನ ಹೆಚ್ಚು ಮಾಡುವಂಥದ್ದು, ಅದೇ ಇದರ ಉದ್ದೇಶ. ಓಕೆ, ಸೊ ಹಂಗಾರೆ ಫಲಾನುಭವಿಗಳು ಯಾರು? ರಾಜ್ಯಾದ್ಯಂತ ಇರ್ತಕ್ಕಂಥ ಅತಿ ಸಣ್ಣ ಮತ್ತು ಸಣ್ಣ ರೈತರ ಕುಟುಂಬಗಳು. ಅಂದ್ರೆ 2 ಹೆಕ್ಟೇರ್ಗಿಂತ ಕಡಿಮೆ ಭೂಮಿ ಹೊಂದಿರತಕ್ಕಂಥ ರೈತ ಕುಟುಂಬಗಳು. 2 ಹೆಕ್ಟೇರ್ಗಿಂತ ಕಡಿಮೆ ಭೂಮಿ ಹೊಂದಿರುವ ರೈತರ ಕುಟುಂಬಗಳೇನಿದ್ದಾವೆ ಅವರೇ ಇದರ ಫಲಾನುಭವಿಗಳು. ರಾಜ್ಯಾದ್ಯಂತ ಇರ್ತಕ್ಕಂಥ ಅತಿ ಸಣ್ಣ ಮತ್ತು ಸಣ್ಣ ರೈತರ ಕುಟುಂಬಗಳು. ಓಕೆ, ಸೊ ಲಾಭ ಯಾರಿಗೆ? ಲಾಭ ಏನಿದು? ಯೋಜನೆಯಲ್ಲಿ ನೋಂದಾಯಿತ ಪ್ರತಿಯೊಬ್ಬ ಅತಿ ಸಣ್ಣ ಮತ್ತು ಸಣ್ಣ ರೈತನಿಗೆ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿಗಳಂತೆ ವರ್ಷದಲ್ಲಿ ಒಟ್ಟು 6,000 ರೂಪಾಯಿಗಳನ್ನು ನೀಡಲಾಗ್ತದೆ. ಓಕೆ, ಅವರ ಹಣವನ್ನ, ಈ ಹಣವನ್ನ ಅವ್ರ ಖಾತೆಗೆ ನೇರವಾಗಿ DBT ಅಂದ್ರೆ direct benefit transfer. Okay, completely central sector ಇದು. Okay, completely central sector scheme ಇದು. ಓಕೆ, ಸೊ ಪ್ರತಿ 4 ತಿಂಗಳಿಗೊಮ್ಮೆ, ಎಷ್ಟು ತಿಂಗಳಿಗೊಮ್ಮೆ ಹಾಕ್ತಾರೆ ಅಂದ್ರೆ 4 ತಿಂಗಳಿಗೊಮ್ಮೆ. ಎಷ್ಟು ಹಾಕ್ತಾರೆ ಅಂದ್ರೆ 2,000 ರೂಪಾಯಿ. ಓಕೆ, ಟೋಟಲ್ ಆಗಿ ಒಂದು ವರ್ಷದಲ್ಲಿ ರೈಟ್ 2 2 ಅಂತ 3 ಸಾರಿ 2 3 6,000 ರೂಪಾಯಿನ ಅವ್ರ ಖಾತೆಗೆ ಹಾಕ್ತಾರೆ. ಆಮೇಲೆ ಈ ಯಡಿಯೂರಪ್ಪ ಇದ್ದಾಗ ಇದಕ್ಕೊಂದು 4,000 ರೂಪಾಯಿ ಸೇರಿಸಿ ವರ್ಷಕ್ಕೊಂದು 10,000 ರೂಪಾಯಿನ ಕೊಡಬೇಕು ರೈತರಿಗೆ ಅಂತ ಯೋಜನೆನ ಹಾಕೊಂಡಿದ್ರು. ಓಕೆ ರೈಟ್, ಸೊ ವರ್ಷಕ್ಕೆ 10,000 ರೂಪಾಯಿನ ಕೊಡಬೇಕು ಅಂತ ಹಾಕೊಂಡಿದ್ರು. ಓಕೆ ರೈಟ್, ಸೊ ಇಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿನ ಕೊಡ್ತಿದ್ದಾರೆ. ಓಕೆ, ಸೊ ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಟ್ಟು 4,000 ರೂಪಾಯಿಗಳನ್ನ ಸೇರಿ ಫಲಾನುಭವಿಗಳಿಗೆ ನೀಡ್ತಿತ್ತು, ಬಟ್ ಈಗಿಲ್ಲ. ಓಕೆ ರೈಟ್, ಸೊ ಅದಕ್ಕೆ ಏನ್ ಮಾಡ್ಬೇಕು ಅವರು ಅಂದ್ರೆ ರೈತರು ನೋಂದಾವಣಿ ಮಾಡ್ಕೋಬೇಕು. ಓಕೆ, ಸೊ ಅಂಚೆ ಕಚೇರಿಯ ಅಲ್ಲಿ ನೋಂದಾಯಿಸ್ಕೊಳ್ಬಹುದು. ಇದನ್ನ ರೈತರ ಯೋಜನೆಯ ಲಾಭವನ್ನು PM Kisan ಯೋಜನೆ ಅಥವಾ PM Kisan government of India mobile app ಮೂಲಕನೂ ಅಧಿಕೃತ ವೆಬ್ ಪೋರ್ಟಲ್ ಮೂಲಕ ಪಡಿಬಹುದು. ಅಂದ್ರೆ ಸೊ ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳಕ್, ಬಟ್ ಈಗ ಇದ್ರ ಮೇಲೆನ ಎಷ್ಟೋ ಮೋಸಗಳು ಕೂಡ ನಡೀತಿದ್ದಾವೆ. ಓಕೆ, ಸೊ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ನಾವು PM Kisan ಯೋಜನೆಯಿಂದ ಹಣ ಹಾಕಿಸ್ತೇವೆ, ಅದಕ್ಕೆ ನೀವು ಇದಕ್ಕೆ ಲಿಂಕ್ ಮಾಡ್ರಿ ಅಂತೇಳಿ ಏನೋ ಒಂದು ಮೆಸೇಜ್ ಕಳಿಸಿ ರೈತರಿಂದ ಸೊ ಲಕ್ಷಾಂತರ ರೂಪಾಯಿ ಲಪಟಾಯಿಸಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದಾವೆ, ಸೈಬರ್ ಕ್ರೈಮ್ಗಳು. ಓಕೆ, ಸೊ ರೈತರು ಮುಗ್ಧರಿರ್ತಾರೆ, ಅವ್ರಿಗೆ ಏನಷ್ಟೊಂದು ಮಾಹಿತಿ ಇರಂಗಿಲ್ಲ ಅಂತ ಹೇಳಿ ಅವ್ರಿಗೆ ಮೆಸೇಜ್ ಅನ್ನ ಕಳಿಸಿ ಅವ್ರ ಕಡೆಯಿಂದ ಎಲ್ಲ ಮಾಹಿತಿಯನ್ನು ತಕೊಂಡು ಅವ್ರ ಖಾತೆಯಿಂದ ಹಣ ಹೊಡೆಯತಕ್ಕಂಥನೂ ಕೂಡ ನಡೀತಾ ಇದೆ. ಓಕೆ, ಬಟ್ ಆನ್ಲೈನ್ ಮಾಡಿರೋದ್ರಿಂದ ಆನ್ಲೈನ್ ಇಂದ ಅನುಕೂಲಗಳು ಇದಾವೆ, ಕೆಲವು ಅನಾನುಕೂಲಗಳು ಕೂಡ ಇರ್ತವೆ. ಓಕೆ ರೈಟ್, ಸೊ ನೋಡ್ರಿ, ಈ ತರ ಒಂದು ಯೋಜನೆ ತಗೊಂಡ್ರೆ ಸಂಪೂರ್ಣವಾದಂತ ಮಾಹಿತಿಯನ್ನ ನೀವು ತಿಳ್ಕೊಬೇಕಾಗತ್ತೆ. ಓಕೆ, ಇದ್ರ ಮೇಲೆ ಯಾವುದೇ ರೀತಿಯ ಪ್ರಶ್ನೆಗಳು ಕೂಡ ಬಂದ್ರು ನೀವು ಆನ್ಸರ್ ಮಾಡಬಹುದು. ಓಕೆ, ಸೊ ಇತ್ತೀಚೆಗೆ ಇದರ 21ನೇ ಕಂತು ಅಂದ್ರೆ ರೈತರಿಗೆ ಖಾತೆಗೆ ನೇರವಾಗಿ 21ನೇ ಕಂತನ್ನ ಅವರ ಖಾತೆಗೆ ನೇರವಾಗಿ ಹಾಕಿದ್ದಾರೆ.
ಸೊ 2000 ರೂಪಾಯಿ ಅವ್ರ ಖಾತೆಗೆ ಹಾಕಿದ್ದಾರೆ. ಯಾರು ನೀವು ರೈತರಾಗಿದ್ರೆ ನಿಮ್ಮ ತಂದೆ ತಾಯಿಯ ಅಕೌಂಟಿಗೆ ಬಂದಿರ್ತದೆ. ಓಕೆ, ಸೊ ಈ ತರ ನಾವೊಂದು ಪ್ರತಿದಿನ ಒಂದೊಂದು ಯೋಜನೆಯನ್ನ ಡಿಸ್ಕಷನ್ ಮಾಡೋಣ. ಕೇಂದ್ರ ಸರ್ಕಾರದ ಯೋಜನೆಗಳನ್ನೇ ತಗೊಳ್ಳೋಣ ಈಗ, ರೈಟ್? ಸೊ ನಂತರ ರಾಜ್ಯ ಸರ್ಕಾರದ ಯೋಜನೆಗಳು, ಪ್ರತಿದಿನ ಒಂದು ಯೋಜನೆ, ನಂತರ ಹಂತ ಹಂತವಾಗಿ 2-3 ಯೋಜನೆಗಳನ್ನು ಕೂಡ ಕವರ್ ಮಾಡ್ತಾ ಹೋಗ್ಬೋದು. Every day will cover single scheme and also MCQ night. ಅದ್ರ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದನ್ನು ಕೂಡ ನಾನು ಒಂದು 4-5 ಪ್ರಶ್ನೆಗಳ ಮೂಲಕ ಡಿಸ್ಕಷನ್ ಮಾಡ್ತೀನಿ. ಓಕೆ, ಸೊ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ ಇದನ್ನ, ಅವರು ಕೂಡ ಇದನ್ನ ಅಟೆಂಡ್ ಮಾಡಲಿ. ಪ್ರತಿದಿನ ಈ ಕ್ಲಾಸು ಇರುತ್ತೆ 8 ಗಂಟೆಗೆ. ಸೊ 8ರಿಂದ 8:30ವರೆಗೂ ಈ ಕ್ಲಾಸನ್ನ ತಗೊಳ್ತೀನಿ. Okay, so hope you enjoy the class. ಕ್ಲಾಸನ್ನು ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಒಂದು ಯೋಜನೆಯನ್ನು ತಗೊಂಡು ಬರ್ತೀನಿ. ನಾಳೆ ಯೋಜನೆ ಸ್ಟಾರ್ಟ್ ಆಗುತ್ತೆ. Okay, so thank you very much. Thank you for being live in the class. Yes, so ನಾಳೆ ಮತ್ತೆ ಇದೇ ಸಮಯಕ್ಕೆ ಕ್ಲಾಸಲ್ಲಿ ಸೇರೋಣ. Okay, so thank you then.